ಸ್ನೇಹಿತರೆ ನಮಸ್ಕಾರ. ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕೆಲವರಿಗೆ ಶ್ವಾನಗಳು ಅಂದರೆ ತುಂಬಾನೇ ಪ್ರಿಯ. ಇನ್ನು ಕೆಲವರು ತಮ್ಮ ಒಬ್ಬಂಟಿ ಜೀವನ ನೋವುಗಳನ್ನು ಮರೆಯಲೆಂದು ಜೊತೆಯಾಗಿ ನಾಯಿಗಳನ್ನ ಸಾಕ್ತಾರೆ. ಕೆಲವು ಮಂದಿಗೆ ನಾಯಿಗಳನ್ನ ಕಂಡರೆ ಆಗೋದೇ ಇಲ್ಲ. ಅವುಗಳಿಗೆ ಕಲ್ಲು ಬಿಸಾಡುವುದು, ಒಡೆಯುವುದು, ಹೀಗೆ ಅನೇಕ ಕ್ರೌರ್ಯಗಳನ್ನ ಮಾಡುವವರು ಇದ್ದಾರೆ. ಆದರೆ ಮನುಷ್ಯರು ನಾಯಿಗಳಿಗೆ ಅನ್ನ ಆಹಾರ ಹಾಕುವುದರಿಂದ ಆಗುವ 8 ಪ್ರಯೋಜನಗಳನ್ನು ತಿಳಿದರೆ ಇನ್ಯಾವತ್ತಿಗೂ ಅವುಗಳಿಗೆ ನೋವು ಕೊಡುವುದಿಲ್ಲ. ಅವರಿಗೆ ಯಾವುದೇ ಕಾರಣಕ್ಕೂ ತಮ್ಮ ಜೀವನದಲ್ಲಿ ಕಷ್ಟಗಳು ಬರುವುದಿಲ್ಲ. ಅವರಿಗೆ ಯಾವುದೇ ಕಾರಣಕ್ಕೂ ದುಃಖವಾಗುವುದಿಲ್ಲ ಅಂತ ನಮ್ಮ ಪುರಾಣಗಳು ಹೇಳುತ್ತವೆ. ಹಾಗಾದರೆ ಒಂದು ಶ್ವಾನಕ್ಕೆ ಅನ್ನ ಆಹಾರ ನೀಡಿದರೆ ಸಿಗುವ ಫಲಗಳೇನು? ಈ ಬಗ್ಗೆ ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಹಿಂದೆ ಗುರುಗಳ ಹತ್ತಿರ ಒಬ್ಬ ಶಿಷ್ಯ ಬಂದು, ಗುರುದೇವ, ನನ್ನ ಮನಸ್ಸಿನಲ್ಲಿ ಒಂದು ಸಂದೇಹವಿದೆ. ಎಲ್ಲರೂ ನಾಯಿಗಳಿಗೆ ಅನ್ನ ಆಹಾರ ಹಾಕುತ್ತಿದ್ದಾರೆ. ಎಲ್ಲರೂ ನಾಯಿಗಳಿಗೆ ಅನ್ನ ಆಹಾರ ಹಾಕುವುದರಿಂದ, ಉಣಬಡಿಸುವುದರಿಂದ ಇದರಿಂದ ಮಾನವರಿಗೆ ಯಾವ ರೀತಿಯ ಪ್ರಯೋಜನಗಳು ಆಗುವುದು ಎಂದು ಕೇಳುತ್ತಾರೆ. ಗುರುಗಳು, ಮಾನವರು ನಾಯಿಗಳ ಹೊಟ್ಟೆ ಹಸಿವು ನೀಗಿಸುವುದರಿಂದ ಒಂದಲ್ಲ 8 ಪ್ರಯೋಜನಗಳ ಬಗ್ಗೆ ಮನುಷ್ಯರು ತಿಳಿದುಕೊಂಡರೆ ಅವರ ಜೀವನ ಧನ್ಯವಾಗುತ್ತದೆ. ಜೀವನದಲ್ಲಿ ಹೆಚ್ಚಿನ ಸುಖವನ್ನ ಅನುಭವಿಸುತ್ತಾರೆ. ಇದಕ್ಕೆ ಸಂಬಂಧಿಸಿದ ಒಂದು ಸಣ್ಣ ಕಥೆಯನ್ನ ಹೇಳುತ್ತೇನೆ, ಜಾಗ್ರತೆಯಿಂದ ಕೇಳು ಎಂದು ಹೇಳುತ್ತಾರೆ. ಈ ಕಥೆಯಲ್ಲಿ ನಾಯಿಗಳಿಗೆ ರೊಟ್ಟಿ ಹಾಕುವುದರಿಂದ ಆಗುವ 8 ಪ್ರಯೋಜನಗಳನ್ನ ಹೇಳುತ್ತೇನೆ. ಈ ಕತೆ ಪ್ರತಿಯೊಬ್ಬರನ್ನು ಆಲೋಚಿಸುವ ರೀತಿಯಲ್ಲಿ ಮಾಡುತ್ತೆ ಎಂದು ಹೇಳುತ್ತಾ ಕತೆ ಶುರು ಮಾಡುತ್ತಾರೆ. ಗುರುದೇವ, ಒಂದು ಊರಿನಲ್ಲಿ ಒಂದು ಕಪ್ಪು ಬಣ್ಣದ ನಾಯಿ ಇತ್ತು. ಅದು ತುಂಬಾ ಮೃದು ಸ್ವಭಾವದ ಅಮಾಯಕವಾದ ನಾಯಿಯಾಗಿತ್ತು. ಆ ಶ್ವಾನ ಪ್ರತಿದಿನ ಊರಿಗೆ ಪ್ರತಿಯೊಂದು ಮನೆಯ ಮುಂದೆ ಹೋಗಿ ಹಸಿವಿನಿಂದ ಮನೆಯ ಬಾಗಿಲನ್ನೇ ನೋಡ್ತಾ ಇತ್ತು. ಆದರೆ ಆ ನಾಯಿಗೆ ಆ ಊರಿನಲ್ಲಿ ಯಾರೂ ಕೂಡ ಒಂದು ತುಂಡು ರೊಟ್ಟಿಯ ತುಂಡನ್ನು ಕೂಡ ಹಾಕುವುದಿಲ್ಲ. ಇನ್ನು ಹಸಿವು ತಾಳಲಾರದೆ ಊರಿನ ಸುತ್ತ ತಿರುಗಾಡುತ್ತಾ ಊರ ಹೊರಗಡೆ ಇದ್ದ ಆಶ್ರಮಕ್ಕೆ ಬರುತ್ತದೆ. ಅಲ್ಲಿ ಒಬ್ಬ ಸಾಧುಗಳು ಕಂಡಿದ್ದನ್ನ ನೋಡಿ ಅವರ ಬಳಿ ಈ ನಾಯಿ ಕೂಡ ಕುಳಿತುಕೊಳ್ಳುತ್ತದೆ. ಮಹಾತ್ಮನಾದ ಆ ಸಾಧುಗಳು ತುಂಬಾ ದುಃಖದಿಂದ ಕುಳಿತಿದ್ದ ಆ ನಾಯಿಯನ್ನ ನೋಡಿ, ಏನಾಯಿತು, ಊರನ್ನ ಬಿಟ್ಟು ಇಲ್ಲಿಗೇಕೆ ಬಂದಿರುವೆ, ಇಲ್ಲಿ ನಿನಗೆ ಯಾವ ಆಹಾರ ಸಿಗುತ್ತೆ, ಯಾಕೆ ಅಷ್ಟೊಂದು ದುಃಖವಾಗಿರುವೆ ಎಂದು ಕೇಳುತ್ತಾರೆ. ಆ ಸಾಧು ಶ್ವಾನದ ಬಳಿ ಪ್ರೀತಿಯಿಂದಲೇ ಕೇಳಿದ್ದರಿಂದ ಆ ಶ್ವಾನ ತನ್ನ ಮನಸ್ಸಿನಲ್ಲಿದ್ದ ದುಃಖವನ್ನ ತಡೆಯಲಾರದೆ ಸಾಧುಗಳ ಹತ್ತಿರ ಹೀಗೆ ಹೇಳುತ್ತಂತೆ, ಮಹಾತ್ಮ, ನೀವು ಮಹಾವಿಜ್ಞಾನಿಗಳು, ನೀವು ಸಕಲ ಜೀವಿಗಳ ಮೇಲೆ ಪ್ರೀತಿಯನ್ನ ತೋರುತ್ತೀರಾ, ಆದರೆ ನನ್ನ ಬಾಧೆಯನ್ನ ನೀವು ಅರ್ಥ ಮಾಡಿಕೊಳ್ಳುತ್ತೀರಿ ಎಂದು ಹಸಿವಿನಿಂದ ನಿಮ್ಮ ಬಳಿ ಬಂದಿರುವೆ ಎಂದು ಆ ಶ್ವಾನ ಹೇಳುತ್ತೆ. ಆಗ ಸಾಧು ಆ ನಾಯಿಗೆ ಒಂದು ರೊಟ್ಟಿಯನ್ನ ಕೊಡುತ್ತಾರೆ. ಅಷ್ಟೊಂದು ದೊಡ್ಡ ಊರಿನಲ್ಲಿ ನಿನಗೆ ತಿನ್ನಲು ಒಂದು ರೊಟ್ಟಿಯನ್ನೂ ಕೂಡ ಯಾರು ನೀಡಲಿಲ್ಲವೇ ಎಂದು ಕೇಳುತ್ತಾರೆ. ಆಗ ಆ ಶ್ವಾನ ಅಳುತ್ತಾ, ಮಹಾತ್ಮ, ಏನೆಂದು ಹೇಳಲಿ, ನಮ್ಮ ಕಷ್ಟಗಳು ನಮ್ಮದು, ದುರದೃಷ್ಟಕರ ಜೀವನ, ನಮಗೆ ಯಾವುದೇ ರೀತಿಯ ಮನೆಯ ಆಶ್ರಯ ಇರೋದಿಲ್ಲ, ಸಂಪಾದಿಸಿಕೊಂಡು ತಿನ್ನೋದು ನಮ್ಮ ಕೈಯಲ್ಲಿ ಆಗದೇ ಇರುವ ಕೆಲಸ, ನಮಗೆ ಬಟ್ಟೆಗಳನ್ನ ಹಾಕಿಕೊಳ್ಳಲು ಬರೋದಿಲ್ಲ, ಮಳೆಗಾಲದ ಮಳೆಯಲ್ಲಿ, ಚಳಿಗಾಲದ ಚಳಿಯಲ್ಲಿ, ಬೇಸಿಗೆ ಕಾಲದ ಬಿಸಿಲಲ್ಲಿ ಬಳಲುತ್ತಾ ಬದುಕುತ್ತೇವೆ ಮಹಾತ್ಮ. ನಮಗೆ ಓದಿನ ಬಗ್ಗೆ ಜ್ಞಾನ ಇರೋದಿಲ್ಲ, ನಿಮ್ಮ ಹಾಗೆ ಜನರ ಬಳಿ ಮಾತನಾಡಲು ಬರೋದಿಲ್ಲ, ನಮ್ಮ ಕಷ್ಟಗಳನ್ನ ಯಾರಿಗೂ ಹೇಳಲೂ ಆಗುವುದಿಲ್ಲ. ಒಂದು ವೇಳೆ ನಾವು ಹೇಳಿದ್ರು ಕೂಡ ಮನುಷ್ಯರಿಗೆ ನಮ್ಮ ಭಾಷೆ ಅರ್ಥವಾಗುವುದಿಲ್ಲ. ಇದೆಲ್ಲವೂ ನಮ್ಮ ದೌರ್ಭಾಗ್ಯ. ನಿಮ್ಮ ಹಾಗೆ ನಮಗೂ ಕೂಡ ಹಸಿವಾಗುತ್ತದೆ. ಯಾವುದೇ ರೀತಿಯ ಗಾಯವಾದರೆ ನಿಮ್ಮಂತೆ ನಮಗೂ ಕೂಡ ನೋವಾಗುತ್ತದೆ. ನಮಗೆ ನಿಮ್ಮ ಹಾಗೆ ಅಳು ಕೂಡ ಬರುತ್ತದೆ. ಕೇವಲ ಈ ಮೂರು ವಿಷಯಗಳಲ್ಲಿ ಮಾತ್ರ ನಾವು ನೀವು ಸಮಾನರು. ಈ ಪರಮಾತ್ಮ ಈಶ್ವರನು ಕಷ್ಟ ಅನುಭವಿಸಲು ಈ ಜನ್ಮವನ್ನ ನಮಗೆ ನೀಡಿದ್ದಾನೆ. ನಾವು ಸ್ವತಂತ್ರೀಯವಾಗಿ ಬದುಕಲಾಗುವುದಿಲ್ಲ. ಖಚಿತವಾಗಿಯೂ ನಾವು ಮಾನವರ ಮೇಲೆ ಅವಲಂಬಿತವಾಗಿ ಜೀವನ ಸಾಗಿಸಬೇಕು. ಮನುಷ್ಯರ ಮನೆಯಿಂದ ಒಂದು ಜನನವಾದರೆ ಒಂದು ಹಬ್ಬದ ರೀತಿಯಲ್ಲಿ ಆಚರಿಸುತ್ತಾರೆ. ಅದೇ ನಾವು ಹುಟ್ಟಿದರೆ ಯಾರೂ ಸಂತೋಷ ಪಡುತ್ತಾರೆ? ನಾವು ಹುಟ್ಟಿದಾಗ ನಾನು ಮಲಗಿದ್ದ ಜಾಗ ಬೆಚ್ಚಗೆ ಮೃದುವಾಗಿತ್ತು. ಆ ಸಮಯದಲ್ಲಿ ಚಳಿಯಾಗುತ್ತಿರಲಿಲ್ಲ. ಆಗ ನಾನು ಯಾವುದೋ ದೊಡ್ಡ ಮನೆಯಲ್ಲಿ ನನ್ನ ಜನ್ಮವಾಗಿದೆ ಎಂದು ಅಂದುಕೊಂಡೆ. ನಾನು ಕಣ್ಣು ತೆರೆದು ನೋಡಿದಾಗ ನನಗೆ ಅರ್ಥವಾಯಿತು, ನನ್ನ ತಾಯಿ ನನ್ನ ಜೊತೆಯಲ್ಲಿ ಹುಟ್ಟಿದ 5 ಮಕ್ಕಳನ್ನ ಎದೆಗೆ ಅಪ್ಪಿಕೊಂಡು ಮಲಗಿದ್ದಳು. ನಾವು 5 ಮಂದಿ ಅಣ್ಣ ತಮ್ಮಂದಿರು. ನನ್ನನ್ನ ಬಿಟ್ಟು ನನ್ನ ಜೊತೆಯಲ್ಲಿ ಹುಟ್ಟಿದ ಎಲ್ಲರೂ ಕೆಂಪಗೆ ಬಿಳಿಯಾಗಿ ಚೆನ್ನಾಗಿದ್ದಾರೆ. ನಾನು ಮಾತ್ರ ಕಪ್ಪಾಗಿರುವೆ. ಎಲ್ಲರಿಗಿಂತಲೂ ನಾನೇ ಚಿಕ್ಕವನು. ನಾವು ಹುಟ್ಟಿದ 2 ದಿನಕ್ಕೆ ನಮ್ಮ ತಾಯಿ ಭೋಜನ ತರಲು ನಮ್ಮನ್ನ ಬಿಟ್ಟು ಹೋಗಿದ್ದಳು. ನಮಗೆ ಹಾಲು ಕೊಡಬೇಕೆಂದರೂ ಅವಳು ಕೂಡ ಏನಾದರೂ ಆಹಾರ ತಿನ್ನಬೇಕಲ್ಲವೇ? ಆಹಾರಕ್ಕಾಗಿ ಬೀದಿ ಬೀದಿ ತಿರುಗಾಡುತ್ತಿದ್ದಳು. ನಾವು 5 ಮಂದಿ ಅಣ್ಣ ತಮ್ಮಂದಿರು ಅವಳ ಮೇಲೇ ಅವಲಂಬಿತವಾಗಿದ್ದೇವೆ. ನನ್ನ ತಾಯಿ ತುಂಬಾ ಕಷ್ಟಪಟ್ಟರು. ಒಂದು ದಿನ ಆಹಾರ ಸಿಕ್ಕರೆ ಇನ್ನೊಂದು ದಿನ ಆಹಾರವೇ ಸಿಗುತ್ತಿರಲಿಲ್ಲ. ಆದರೆ ನಮ್ಮನ್ನು ಮಾತ್ರ ತುಂಬಾ ಜಾಗ್ರತೆಯಿಂದ ಕಾಪಾಡಿಕೊಳ್ಳುತ್ತಿದ್ದಳು. ಯಾರನ್ನು ಕೂಡ ನಮ್ಮ ಹತ್ತಿರಕ್ಕೆ ಬರೋದಕ್ಕೆ ಬಿಡ್ತಾನೇ ಇರಲಿಲ್ಲ. ಎಷ್ಟೇ ಆದರೂ ತಾಯಿ ಪ್ರೀತಿ ಅಲ್ವಾ?
ನಮ್ಮ ತಾಯಿ ರಾತ್ರಿಯೆಲ್ಲ ಎಚ್ಚರವಾಗಿದ್ದು ಊರಿನ ಒಳಗೆ ಯಾರಾದರೂ ಹೊಸಬರು ಬಂದರೆ ಬೊಗಳುತ್ತಾ ಎಲ್ಲರನ್ನು ಎಚ್ಚರವಾಗುತ್ತೆ ಮಾಡುತ್ತಿದ್ದಳು. ಅಷ್ಟೇ ಅಲ್ಲದೆ ಊರಿನ ಹೊರಗಡೆ ಇರುವ ಬೆಳೆಗಳನ್ನು ಕೂಡ ಪ್ರಾಣಿಗಳಿಂದ ಕಾಪಾಡುತ್ತಾಳೆ. ಅಷ್ಟೊಂದು ಉಪಕಾರ ಮಾಡುತ್ತಿದ್ದರೂ ನನ್ನ ತಾಯಿಗೆ ಆ ಊರಿನವರು ಆಹಾರವನ್ನು ಕೂಡ ಸರಿಯಾಗಿ ಕೊಡ್ತಾ ಇರಲಿಲ್ಲ. ಹಸಿವನ್ನು ತಡೆಯಲಾರದೆ ಮನೆಯ ಮುಂದೆ ಬಂದು ಬೊಗಳುತ್ತಿದ್ದರೆ ಕೆಲವು ಜನ ನನ್ನ ತಾಯಿಯನ್ನ ದೊಣ್ಣೆಗಳಿಂದ ಅಟ್ಟಾಡಿಸುತ್ತಾ ಹೊಡೆಯುತ್ತಿದ್ದರು. ಇನ್ನು ಆ ದಿನ ಹಸಿವಿನಿಂದಲೇ ಇರುತ್ತಿದ್ದಳು. ಮಹಾತ್ಮ, ನಿಮ್ಮ ಹಾಗೆ ನಮಗೂ ಕೂಡ ಹೊಟ್ಟೆ ಇದೆ, ನಮಗೂ ಕೂಡ ಹಸಿವಾಗುತ್ತದೆ. ನಮ್ಮ ತಾಯಿಗೆ ಮಕ್ಕಳ ಬಗ್ಗೆ ಚಿಂತೆಯೂ ಕೂಡ ಇತ್ತು. ದುಃಖದಲ್ಲಿ ಇದ್ದರೂ ಕೂಡ, ಎಷ್ಟೇ ಅತ್ತರೂ ಕೂಡ ನಮ್ಮನ್ನ ಯಾರೂ ಕೇಳುವವರು ಇರಲಿಲ್ಲ. ಇನ್ನು ಕೊನೆಯದಾಗಿ ಹಸಿವನ್ನ ತಾಳಲಾರದೆ ಮನೆಯ ಒಳಗೆ ಹೋಗಿ ಆಹಾರವನ್ನ ಕಳ್ಳತನ ಮಾಡಬೇಕಾದ ಪರಿಸ್ಥಿತಿ. ಆ ದಿನ ಏನಾದರೂ ತಿನ್ನಲು ಅಲ್ಲಿ ಸಿಕ್ಕರೆ ಸ್ವಲ್ಪ ತಿಂದು ನಮಗಾಗಿ ತೆಗೆದುಕೊಂಡು ಬರುತ್ತಿದ್ದಳು. ಕಳ್ಳತನ ಮಾಡುವಾಗ ಸಿಕ್ಕಿಕೊಂಡರೆ ಜನರು ದೊಣ್ಣೆಯಿಂದ ಅಟ್ಟಾಡಿಸಿ ಹೊಡೆಯುತ್ತಾ ಇದ್ದರು. ಆ ನೋವನ್ನು ಭರಿಸಲಾಗದೆ ರಾತ್ರಿ ಪೂರ್ತಿ ಅಳುತ್ತಿದ್ದಳು. ಏ ಮಹಾತ್ಮ, ನಮ್ಮ ತಾಯಿ ಅಂತಹ ದೊಡ್ಡ ತಪ್ಪು ಮಾಡಿದ್ದಾಳೆ. ಆಹಾರವನ್ನ ಎಲ್ಲವೇ ಕಳ್ಳತನ ಮಾಡಿದ್ದು. ನಾವು ಕಳ್ಳತನ ಮಾಡುವುದು ಹಣಕ್ಕಾಗಿ ಅಲ್ಲ, ಕೇವಲ ಒಂದು ಸಮಯದ ಹೊಟ್ಟೆ ತುಂಬ ಊಟಕ್ಕಾಗಿ. ಮಹಾತ್ಮ, ಒಂದು ದಿನ ವಿಪರೀತವಾದ ಮಳೆ ಬಂದಿತು. ಅದರ ಜೊತೆಗೆ ವಿಪರೀತ ಚಳಿ. ಆ ಚಳಿ ಮಳೆಯನ್ನ ತಡೆದುಕೊಳ್ಳಲಾರದೆ ಒಂದೇ ದಿನ ನನ್ನ ಮೂವರು ಸಹೋದರರು ಸತ್ತು ಹೋದರು. ಸತ್ತು ಹೋದ ಮಕ್ಕಳನ್ನ ನೋಡಿ ನನ್ನ ತಾಯಿ ದುಃಖದಿಂದಲೇ ಅಳುತ್ತಾಳೆ. ಆದರೆ ಆ ದುಃಖವನ್ನ ಯಾರು ಕೇಳುತ್ತಾರೆ? ಯಾಕಂದ್ರೆ ಸತ್ತು ಹೋಗಿದ್ದು ಮಾನವರಲ್ಲ ಅಲ್ಲವೇ? ನಾವಿಬ್ಬರು ಅಣ್ಣ ತಮ್ಮಂದಿರೇ ಉಳಿದಿದ್ದೆವು. ಅಮ್ಮ ನಮ್ಮಿಬ್ಬರನ್ನ ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ಲು. ನಾವು ನಮ್ಮ ಅಮ್ಮನ ಹಿಂದೆ ತಿರುಗುತ್ತಿದ್ದೆವು. ಒಂದು ದಿನ ಊರಿನ ದೊಡ್ಡ ವ್ಯಾಪಾರಿಯ ಮನೆಯಲ್ಲಿ ದೊಡ್ಡದಾಗಿ ಭೋಜನ ತಯಾರು ಮಾಡ್ತಾ ಇದ್ರು. ಬಗೆ ಬಗೆಯ ತಿನಿಸುಗಳನ್ನ ಮಾಡಿಸ್ತಾ ಇದ್ರು. ಆ ಮನೆಗೆ ತುಂಬಾ ಮಂದಿ ಸಂಬಂಧಿಕರು ಕೂಡ ಬರ್ತಾ ಇದ್ರು. ಆ ಮನೆಯಲ್ಲಿ ಏನನ್ನಾದರೂ ತಿನ್ನಲು ಸಿಗಬಹುದೇ ಎಂದು ಆ ಮನೆಯ ಸುತ್ತ ತಿರುಗುತ್ತಲೇ ಇದ್ದೆವು. ಆದರೆ ಅಲ್ಲಿ ಇರುವವರು ನನ್ನ ತಾಯಿಯನ್ನ ನೋಡಿದ ಕೂಡಲೇ ಓಡಿಸುತ್ತಿದ್ದರು. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅಡುಗೆ ಮಾಡುತ್ತಿದ್ದರೂ ಕೂಡ ಒಂದು ತುತ್ತು ನಾಯಿಗೆ ಹಾಕುವ ದಯೆ ಕೂಡ ಯಾರಿಗೂ ಇರಲಿಲ್ಲ. ಒಂದು ರೊಟ್ಟಿಯನ್ನ ಕೊಟ್ಟರೆ ಯಾವ ರೀತಿ ನಷ್ಟವಾಗುವುದು? ಇನ್ನು ನನ್ನ ತಾಯಿ ಆಸೆಯಿಂದ ಆ ಮನೆಯನ್ನೇ ನೋಡ್ತಾ ಇದ್ಲು. ಎಲ್ಲರೂ ಊಟ ಮಾಡಲು ಕುಳಿತುಕೊಳ್ಳುತ್ತಾರೆ. ಊಟವನ್ನ ಬಡಿಸುತ್ತಿದ್ದ ವ್ಯಕ್ತಿ ಅಡುಗೆ ಮನೆಗೆ ಹೋಗಿದ್ದಾಗ ಹಸಿವನ್ನ ತಾಳಲಾರದೆ ನನ್ನ ತಾಯಿ ನಿಧಾನವಾಗಿ ಅವನ ಹಿಂದೆ ಅಡುಗೆ ಮನೆಗೆ ಹೋಗುತ್ತಾಳೆ. ಆಕೆ ಹೋಗುತ್ತಿದ್ದಾಗ ಇನ್ನೊಬ್ಬ ವ್ಯಕ್ತಿ ನನ್ನ ಅಮ್ಮನನ್ನ ನೋಡಿ ನಾಯಿ ಎಂದು ಜೋರಾಗಿ ಕೂಗುತ್ತಾನೆ. ಇದರಿಂದ ಜನರು ತನ್ನ ತಾಯಿ ಹಿಂದೆ ಬೀಳುತ್ತಾರೆ. ಗಾಬರಿಕೊಂಡ ನನ್ನ ತಾಯಿ ಅಲ್ಲಿಂದ ಓಡಲು ಶುರು ಮಾಡುತ್ತಾಳೆ. ಹೊರಗೆ ಹೋಗುವ ದಾರಿಯ ಬಾಗಿಲಲ್ಲಿ ಕೆಲವರು ದೊಣ್ಣೆಯನ್ನು ಹಿಡಿದುಕೊಂಡು ನಿಂತಿರುತ್ತಾರೆ. ಇನ್ನು ಅಲ್ಲಿಂದ ಹೇಗೆ ತಪ್ಪಿಸಿಕೊಳ್ಳಬೇಕೆಂದು ಅರ್ಥವಾಗದೆ ಇನ್ನು ಬೇರೆ ದಾರಿ ಇಲ್ಲದೆ ಊಟ ಮಾಡಲು ಇದ್ದವರ ಮೇಲೆ ನೆಗೆದುಕೊಂಡು ಅಲ್ಲಿಂದ ತಪ್ಪಿಸಿಕೊಳ್ಳುತ್ತಾಳೆ. ಇನ್ನು ಊಟವನ್ನು ಮಾಡಲು ಕುಳಿತವರೆಲ್ಲ ಎದ್ದು ನಿಂತು, ಛೀ, ನಾಯಿ ಊಟದ ತಟ್ಟೆಯನ್ನ ದಾಟಿ ಹೋಗಿದೆ, ಇನ್ನು ಈ ಊಟ ತಿನ್ನಲು ಯೋಗ್ಯವಲ್ಲ, ಭೋಜನವೆಲ್ಲ ವ್ಯರ್ಥವಾಗಿ ಹೋಯಿತು ಎಂದು ಹೇಳುತ್ತಾರೆ. ಆ ವ್ಯಾಪಾರಿಗೆ ತುಂಬಾ ಕೋಪ ಬರುತ್ತದೆ. ಇನ್ನು ಕೆಲವರು, ಭೋಜನ ಹೇಗೆ ವ್ಯರ್ಥವಾಯಿತು, ಆ ನಾಯಿ ಭೋಜನವನ್ನು ತಿಂದಿಲ್ಲ ಅಲ್ವೇ, ತಟ್ಟೆಯ ಬದಿಯಲ್ಲಿ ಮಾತ್ರ ಹೋಗಿದೆ ಅಷ್ಟೇ. ಕೆಲವು ಹಳ್ಳಿಗಳಲ್ಲಿ ನಾಯಿಗಳನ್ನ ಪ್ರೀತಿಯಿಂದ ಸಾಕ್ತಾರೆ, ಅವುಗಳಿಗೆ ಕೈಯಿಂದಲೇ ತಿನ್ನಿಸುತ್ತಾರೆ, ಅದರಲ್ಲಿ ಯಾವುದೇ ತಪ್ಪಿಲ್ಲ, ಭೋಜನ ವ್ಯರ್ಥವಾಗಲಿಲ್ಲ, ಅದನ್ನ ತಿನ್ನಬಹುದು ಎಂದು ಹೇಳುತ್ತಾರೆ. ಇನ್ನು ಕೆಲವು ಜನರು, ಇಲ್ಲ ಇಲ್ಲ, ಈ ಭೋಜನ ವ್ಯರ್ಥವಾಗಿದೆ, ನಾವು ಇದನ್ನ ತಿನ್ನೋದಿಲ್ಲ ಎಂದು ಹೇಳುತ್ತಾರೆ. ಮುಂದೆ ಆ ಭೋಜನವನ್ನೆಲ್ಲ ಬಡವರಿಗೆ ಹಂಚುತ್ತಾರೆ. ಸ್ವಲ್ಪ ಆಹಾರವನ್ನ ಹೊರಗಡೆ ಬಿಸಾಕುತ್ತಾರೆ. ಹೀಗೆ ಬಿಸಾಡಿ ಆಹಾರವನ್ನ ನನ್ನ ತಾಯಿ ಹೊಟ್ಟೆ ತುಂಬಾ ತಿನ್ನುತ್ತಾಳೆ. ಅಂತಹ ಭೋಜನವನ್ನ ಅವಳ ಜೀವನದಲ್ಲಿ ಯಾವತ್ತೂ ತಿಂದು ಇರಲಿಲ್ಲ. ಇನ್ನ ಹೊಟ್ಟೆ ತುಂಬಾ ತಿಂದು ಅಲ್ಲೇ ಮಲಗಿಕೊಳ್ಳುತ್ತಾಳೆ. ಆದರೆ ಮುಂದೆ ದೊಡ್ಡ ಪ್ರಮಾದ ನಡೆಯಲಿದೆ ಎಂಬುದೇ ಆಕೆಗೆ ತಿಳಿಯದೆ ಊಟವನ್ನ ಏರ್ಪಾಡು ಮಾಡಿದ ಆ ವ್ಯಾಪಾರಿ ಒಂದು ದೊಡ್ಡ ದೊಣ್ಣೆಯನ್ನ ತೆಗೆದುಕೊಂಡು ಒಂದು ಊಟವನ್ನೆಲ್ಲ ವ್ಯರ್ಥವಾಗಿ ಮಾಡಿದೆ ಬಂದು ವಿಪರೀತವಾಗಿ ಒಡೆಯಲು ಶುರು ಮಾಡುತ್ತಾನೆ. ತಾಯಿ ಅಳುವುದು ಊರಿಗೆಲ್ಲ ಕೇಳಿಸುತ್ತದೆ. ನೋವಿನಿಂದ ಅಲ್ಲಿಂದ ಓಡಿ ಹೋಗಲು ಸಾಧ್ಯವಾಗಲಿಲ್ಲ. ವಿಪರೀತವಾದ ನೋವು ಉಂಟಾಗುತ್ತದೆ. ನನ್ನ ತಾಯಿ ಅಷ್ಟೊಂದು ಅಳುತ್ತಿದ್ದರೂ ಕೂಡ ಅವನು ಒಡೆಯುವುದನ್ನ ನಿಲ್ಲಿಸಲಿಲ್ಲ. ಅವನಿಗೆ ಸ್ವಲ್ಪವೂ ಕೂಡ ನನ್ನ ತಾಯಿಯ ಮೇಲೆ ಕರುಣೆಯೇ ಬರಲಿಲ್ಲ. ಅಷ್ಟರಲ್ಲಿ ಸುತ್ತಮುತ್ತ ಇದ್ದ ಜನರು ಬಂದು ನೋಡಿ, ಆ ನಾಯಿಯನ್ನ ಬಿಟ್ಟು ಬಿಡಿ, ನಿನ್ನ ಕೋಪವನ್ನ ಕಡಿಮೆ ಮಾಡ್ಕೋ, ಹಸಿವಿನಿಂದ ಮನುಷ್ಯರು ಕೂಡ ತಪ್ಪು ಮಾಡುತ್ತಾರೆ, ಅದರಲ್ಲೂ ಅದು ಒಂದು ಮೂಕ ಜೀವಿ, ಅದಕ್ಕೆ ಒಳ್ಳೆಯದು ಕೆಟ್ಟದ್ದು ಏನು ತಿಳಿಯುತ್ತದೆ, ಅದನ್ನು ಒಡೆದು ನೀನು ಅದಕ್ಕೆ ನೋವು ಕೊಟ್ಟರು ಯಾವ ರೀತಿಯ ಪ್ರಯೋಜನವಾಗುವುದು ಎಂದು ಹೇಳಿದಾಗ ಅವನು ನನ್ನ ತಾಯಿಗೆ ಒಡೆಯುವುದನ್ನ ನಿಲ್ಲಿಸುತ್ತಾನೆ. ನನ್ನ ತಾಯಿ ನಮ್ಮ ಬಳಿ ಬಂದು ಎಲ್ಲವನ್ನೂ ಹೇಳಿಕೊಂಡು ಅಳುತ್ತಾಳೆ. ಆಗ ನಮಗೆ ಅನಿಸುತ್ತದೆ, ಆ ದೇವರು ಇಷ್ಟು ಕಷ್ಟವನ್ನ ಯಾಕೆ ಕೊಟ್ಟಿದ್ದಾನೆ, ಕಳೆದ ಜನ್ಮದಲ್ಲಿ ಯಾವ ರೀತಿ ಪಾಪ ಮಾಡಿದ್ದೆವು, ಅದಕ್ಕೆ ಈ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟಿ ಇನ್ನಷ್ಟು ಕಷ್ಟಗಳನ್ನು ಅನುಭವಿಸುತ್ತಿದ್ದೇವೆ. ಮಹಾತ್ಮ, ಇಂತಹ ಇನ್ನೊಂದು ಘಟನೆ ಕೂಡ ಜರುಗಿತು. ಒಬ್ಬ ಬಡ ಬ್ರಾಹ್ಮಣ ತೀರ್ಥಯಾತ್ರೆಗೆ ಹೋಗುತ್ತಾ ಊರಿನ ಹೊರಗಡೆ ಅಡುಗೆ ಮಾಡಿಕೊಳ್ಳಲು ಒಂದು ಮರದ ಕೆಳಗೆ ಕುಳಿತುಕೊಳ್ಳುತ್ತಾನೆ. ಅಡುಗೆ ಮಾಡಲು ಎಲ್ಲವನ್ನು ಸಿದ್ಧ ಮಾಡಿಕೊಂಡು ರೊಟ್ಟಿಯನ್ನ ಮಾಡಲು ಹಿಟ್ಟನ್ನ ಕಲಸಿ ನೀರಿಗಾಗಿ ಪಕ್ಕದಲ್ಲಿರುವ ಬಾವಿಯ ಬಳಿ ಹೋಗುತ್ತಾನೆ. ಆ ದಾರಿಯಲ್ಲಿ ಹೋಗುತ್ತಿದ್ದ ನನ್ನ ತಾಯಿ ರೊಟ್ಟಿಯ ಹಿಟ್ಟನ್ನು ಕಂಡು ಸುತ್ತಮುತ್ತ ನೋಡಿ ಯಾರು ಕಾಣದಿದ್ದರಿಂದ ಯಾರೋ ತಿಂದು ಬಿಟ್ಟು ಹೋಗಿದ್ದಾರೆ ಎಂದುಕೊಂಡು ಹಿಟ್ಟನ್ನ ತಿನ್ನಲು ಶುರು ಮಾಡುತ್ತಾಳೆ. ಆ ಬ್ರಾಹ್ಮಣ ತಿರುಗಿ ಬಂದು ಹಿಟ್ಟನ್ನ ನಾಯಿ ತಿಂದದ್ದನ್ನ ನೋಡಿ ತುಂಬಾ ದುಃಖ ಪಡುತ್ತಾನೆ. ಯಾಕಂದ್ರೆ ಅವನೂ ಕೂಡ 2 ದಿನಗಳಿಂದ ಉಪವಾಸವಿದ್ದ, ಅವನಿಗೂ ಕೂಡ ತುಂಬಾ ಹಸಿವಾಗಿರುತ್ತದೆ. ಆ ಸಮಯದಲ್ಲಿ ಇಬ್ಬರು ವ್ಯಕ್ತಿಗಳು ಬಂದು ನಿಮ್ಮ ಆಹಾರವನ್ನು ಕೂಡ ಈ ನಾಯಿ ತಿಂದು ಬಿಟ್ಟಿದೆ, ಇನ್ನು ಮೊನ್ನೆ ಈ ಊರಿನಲ್ಲಿ ಒಬ್ಬ ವ್ಯಾಪಾರಿಯ ಅಡುಗೆ ಎಲ್ಲವನ್ನು ಕೂಡ ಈ ಶ್ವಾನ ವ್ಯರ್ಥ ಮಾಡಿತ್ತು ಎಂದು ಹೇಳುತ್ತಾರೆ. ಆಗ ಬ್ರಾಹ್ಮಣ ಈ ಶ್ವಾನ ನನ್ನ ಊಟಕ್ಕಾಗಿ ಕಾದು ಕುಳಿತಿತ್ತು ಎಂದು ಭಾವಿಸುತ್ತಾನೆ. ನಾನು ನೀರು ತರಲು ಹೋಗಿದ್ದನ್ನ ನೋಡಿ ಈ ರೊಟ್ಟಿಯ ಹಿಟ್ಟನ್ನು ತಿಂದಿದೆ ಎಂದುಕೊಂಡು ಯೋಚಿಸದೆ ಒಂದು ದೊಣ್ಣೆಯನ್ನ ತೆಗೆದುಕೊಂಡು ವಿಪರೀತವಾಗಿ ಒಡೆಯಲು ಶುರು ಮಾಡುತ್ತಾನೆ. ನನ್ನ ತಾಯಿ ಒಂದು ಕಾಲು ಮುರಿದು ಹೋಗುತ್ತದೆ. ಇನ್ನು ನಮ್ಮ ಅಮ್ಮ ಆ ಹಿಟ್ಟನ್ನು ಸರಿಯಾಗಿ ತಿಂದಿಲ್ಲ, ಹಾಗೆ ಒಡೆತಾ ತಿಂದಿದ್ರೆ ಕೆಲವು ದಿನಗಳ ಕಾಲ ನನ್ನ ತಾಯಿ ಕುಂಟುತ್ತಾ ತಿರುಗುತ್ತಾಳೆ. ಈ ಮನುಷ್ಯರು ಎಷ್ಟು ಸ್ವಾರ್ಥಿಗಳು ಎಂದು ಆ ದಿನ ನನಗೆ ತಿಳಿಯಿತು. ನಾವು ಮನುಷ್ಯರಿಗೆ ಎಷ್ಟೋ ಸಹಾಯ ಮಾಡಿದ್ರು ಅವರು ನಮ್ಮನ್ನ ಸರಿಯಾಗಿ ಗಣನೆಗೆ ಕೂಡ ತೆಗೆದುಕೊಳ್ಳುವುದಿಲ್ಲ. ಆದರೂ ನಾವು ಮನುಷ್ಯರ ಮೇಲೆ ಆಧಾರವಾಗಿ ಬದುಕಲೇಬೇಕು. ಅದಕ್ಕೂ ಮಿಗಿಲಾದ ದಾರಿ ಯಾವುದೂ ಇಲ್ಲ. ನಾವು ಮನುಷ್ಯರ ಮನೆಗೆ ಕಾವಲಾಗಿ ಇರುತ್ತೇವೆ, ಅನೇಕ ರೀತಿಯಲ್ಲಿ ಸೇವೆಯನ್ನ ಮಾಡುತ್ತೇವೆ. ಆದರೂ ಮಾನವರು ನಮ್ಮನ್ನ ಗುರುತಿಸುವುದಿಲ್ಲ. ನಮ್ಮ ಜೀವನವೆಲ್ಲ ಕಷ್ಟದಲ್ಲೇ ಇದೆ ಎಂದು ಹೇಳುತ್ತಾ ಅಳುತ್ತದೆ. ಆ ನಾಯಿ ಕಥೆಯನ್ನ ಮುಗಿಸಿದ ನಂತರ ಗುರು ಶಿಷ್ಯನಿಗೆ, ನೀನು ಈ ಕಥೆಯನ್ನ ಕೇಳಿದೆ ಅಲ್ಲವೇ? ಇನ್ನು ನಾಯಿಗಳಿಗೆ ರೊಟ್ಟಿ ಹಾಕುವುದರಿಂದ ಆಗುವ 8 ಪ್ರಯೋಜನಗಳನ್ನು ಹೇಳುವೆ, ಕೇಳು ಎಂದು ಹೇಳುತ್ತಾರೆ. ಮೊದಲನೆಯದ್ದು, ನಾಯಿಗೆ ರೊಟ್ಟಿ ಹಾಕುವುದರಿಂದ ನಮ್ಮ ಮೇಲೆ ಇರುವ ಶನಿ ದೇವರ ಪ್ರಭಾವ ಕಡಿಮೆಯಾಗುತ್ತದೆ. ಯಾಕಂದ್ರೆ ಶನಿ ಪ್ರಭಾವ ನಮ್ಮ ಮೇಲೆ ಹೆಚ್ಚಾಗಿದ್ದರೆ ಆ ಮನೆ ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಆಗುವುದಿಲ್ಲ, ತುಂಬಾ ದರಿದ್ರವನ್ನ ಅನುಭವಿಸುತ್ತಾರೆ. ಇದರಿಂದ ತಪ್ಪಿಸಿಕೊಳ್ಳಲು ರೊಟ್ಟಿಯನ್ನ ನಾಯಿಗೆ ಹಾಕಿದ್ರೆ ಶನಿ ಪ್ರಭಾವ ಕಡಿಮೆಯಾಗಿ ಆ ಮನೆಯಲ್ಲಿ ಸುಖ ಸಂತೋಷ ಹೆಚ್ಚಾಗುತ್ತದೆ. ಎರಡನೆಯದ್ದು, ನಾಯಿಗಳಿಗೆ ಊಟ ಹಾಕುವುದರಿಂದ ಆ ಮನೆಯಲ್ಲಿ ತುಂಬಾ ದಿನದಿಂದ ನಡೆಯದೇ ಇರುವ ಶುಭ ಕಾರ್ಯಗಳು ನಡೆಯುತ್ತವೆ. ಮದುವೆಯಾಗದವರಿಗೆ ಬೇಗನೆ ಮದುವೆಯಾಗುತ್ತದೆ. ಮಕ್ಕಳಿಗಾಗಿ ಎದುರು ನೋಡುವವರಿಗೆ ಮಕ್ಕಳಾಗುತ್ತದೆ. ಮೂರನೆಯದ್ದು, ನಾಯಿಗಳಿಗೆ ಊಟ ಹಾಕುವುದರಿಂದ ಲಕ್ಷ್ಮೀದೇವಿ ಅನುಗ್ರಹ ಆ ಮನೆಯ ಮೇಲೆ ಇರುತ್ತದೆ. ಲಕ್ಷ್ಮೀದೇವಿ ಪ್ರಸನ್ನವಾದರೆ ಆ ಮನೆಯಲ್ಲಿ ಆರ್ಥಿಕವಾಗಿ ವೃದ್ಧಿಯಾಗುತ್ತದೆ. ನಾಲ್ಕನೆಯದ್ದು, ಸಾಲ ಬಾಧೆಯೂ ಇರುವುದಿಲ್ಲ. ತುಂಬಾ ಕಾಲದಿಂದ ಇರುವ ಸಾಲಗಳು ಕೂಡ ಮುಗಿದು ಹೋಗಿ ಆರ್ಥಿಕವಾಗಿ ಅಭಿವೃದ್ಧಿಯಾಗುತ್ತಾರೆ. ಐದನೆಯದ್ದು, ನಾಯಿಗಳಿಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಸ್ವಲ್ಪ ಆಹಾರವನ್ನು ಕೊಡುವುದರಿಂದ ಅವರ ವ್ಯಾಪಾರದಲ್ಲಿ ನಷ್ಟ ಬಾರದೆ ಇರುತ್ತದೆ, ಅವರ ವ್ಯಾಪಾರದಲ್ಲಿ ವೃದ್ಧಿಯಾಗುತ್ತದೆ. ಆರನೆಯದ್ದು, ಬೆಳಗ್ಗೆ ಆಹಾರವನ್ನು ಹಾಕುವುದರಿಂದ ಆಯಸ್ಸು ಹೆಚ್ಚಾಗುತ್ತದೆ, ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಕಾಡುವುದಿಲ್ಲ. ಏಳನೆಯದ್ದು, ನಾಯಿಗಳಿಗೆ ರೊಟ್ಟಿಯನ್ನು ಹಾಕುವುದರಿಂದ ಮಾಡಬೇಕೆಂದ ಕೆಲಸಗಳು ಬೇಗನೆ ಮಾಡುತ್ತಾರೆ. ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಒಳ್ಳೆಯ ಆಲೋಚನೆಗಳೇ ಬರುತ್ತವೆ. ಇನ್ನು ಕೊನೆಯದಾಗಿ, ಮೂಕ ಜೀವಿಗಳಿಗೆ ಆಹಾರವನ್ನು ಹಾಕುವುದರಿಂದ ಭಗವಂತನ ದೃಷ್ಟಿ ನಮ್ಮ ಮೇಲೆ ಬೀಳುತ್ತದೆ. ಯಾಕಂದರೆ ಭಗವಂತನಿಗೆ ಸಮಸ್ತ ಜೀವಿಯ ಮೇಲೆ ಕರುಣೆ ಇರುತ್ತದೆ. ಆದ್ದರಿಂದ ಮೂಕ ಜೀವಿಗಳಿಗೆ ಆಹಾರವನ್ನು ಹಾಕುವುದರಿಂದ ಆ ಭಗವಂತ ರಕ್ಷಣೆಯನ್ನ ನೀಡುತ್ತಿರುತ್ತಾನೆ. ಅವರಿಗೆ ಯಾವುದೇ ರೀತಿಯ ಕಷ್ಟ ಬಾರದಂತೆ ನೋಡಿಕೊಳ್ಳುತ್ತಾನೆ. ಅಷ್ಟೇ ಅಲ್ಲದೆ ಮೂಕ ಜೀವಿಗಳಿಗೆ ಆಹಾರವನ್ನು ಹಾಕುವುದರಿಂದ ನಮಗೆ ತಿಳಿಯದೆ ಮಾಡಿರುವ ಪಾಪಗಳಿಗೂ ಕೂಡ ಪ್ರಾಯಶ್ಚಿತವಾಗುವುದು. ಮಾಡಿರುವ ಪುಣ್ಯದ ಕೆಲಸ ಸುಮ್ಮನೆ ಹಾಗೇ ಹೋಗೋದಿಲ್ಲ, ಯಾವುದೋ ರೀತಿಯಲ್ಲಿ ಖಚಿತವಾಗಿ ನಮ್ಮ ಬಳಿ ಬಂದು ಸೇರುತ್ತದೆ. ಹಾಗೆಯೇ ಮೂಕ ಜೀವಿಗಳನ್ನ ಯಾರು ಒಡೆಯುತ್ತಾರೋ ಅವರ ಜೀವನದಲ್ಲಿ ತುಂಬಾ ಕಷ್ಟಗಳನ್ನು ಅನುಭವಿಸುತ್ತಾರೆ. ಗಾಯವಾದ ನಾಯಿಗೆ ಯಾರು ಚಿಕಿತ್ಸೆ ನೀಡುತ್ತಾರೋ ಅವರ ಮೇಲೆ ಅಶ್ವಿನಿ ದೇವತೆಗಳು ಪ್ರಸನ್ನರಾಗುತ್ತಾರೆ. ಹೀಗೆ ಈ ಗುರುಗಳು ಆ ಶಿಷ್ಯರಿಗೆ ಎಲ್ಲವನ್ನ ವಿವರಿಸುತ್ತಾರೆ. ಸ್ನೇಹಿತರೆ, ಮೂಕ ಪ್ರಾಣಿಗಳ ಮೇಲೆ ಪ್ರೇಮವನ್ನ ತೋರಿಸುವುದು ಮಾನವನ ಧರ್ಮವಾಗಿರುತ್ತದೆ. ನಮಗೆ ಹಾನಿ ಮಾಡಬೇಕು ಎಂದುಕೊಳ್ಳುವುದು ನಾಯಿಯ ಲಕ್ಷಣವಲ್ಲ. ಅದಕ್ಕೆ ಯಾವುದೇ ರೀತಿಯ ಆಹಾರ ಸಿಗದೆ ಎಲ್ಲಿ ಹಸುವಿನಿಂದ ಸತ್ತು ಹೋಗುತ್ತೇವೆ ಎಂದುಕೊಂಡು ಆ ಭಯದಿಂದ ಮಾನವನ ಮೇಲೆ ದಾಳಿ ಮಾಡುತ್ತದೆ. ಹಿಂದೆಲ್ಲ ನಮ್ಮ ಮನೆಗಳಲ್ಲಿ ನಾಯಿಯನ್ನ ತಮ್ಮ ಮನೆಯ ಸದಸ್ಯರ ರೀತಿ ಸಾಕುತ್ತಿದ್ದರು. ಪ್ರತಿದಿನ ಅವುಗಳಿಗೆ ಹೊಟ್ಟೆ ತುಂಬ ಊಟವನ್ನ ಹಾಕುತ್ತಿದ್ದರು. ಹಾಗೆ ನಾಯಿಗಳು ಸಾಯುವವರೆಗೂ ಮನೆಯ ಮುಂದೆ ಇರುತ್ತಿದ್ದವು. ಈಗ ನಾಯಿಗಳಿಗೆ ಯಾರೂ ಕೂಡ ಸರಿಯಾಗಿ ಊಟ ಹಾಕ್ತಾ ಇಲ್ಲ. ಆಗೆಲ್ಲ ಕುಟುಂಬಗಳು ಕೂಡ ತುಂಬಾ ದೊಡ್ಡದಾಗಿದ್ದವು. ಎಲ್ಲರೂ ಊಟ ಮಾಡಿದ ನಂತರ ಖಚಿತವಾಗಿಯೂ ಸ್ವಲ್ಪವಾದರೂ ಅದನ್ನ ನಾಯಿಗೆ ಹಾಕ್ತಾ ಇದ್ರು. ಈಗ ಕುಟುಂಬಗಳು ತುಂಬಾ ಚಿಕ್ಕದಾಗಿದೆ, ಪ್ರೀತಿಯು ಕಡಿಮೆಯಾಗಿದೆ, ಆಹಾರವು ಕೂಡ ಕಡಿಮೆಯಾಗಿದೆ. ಸ್ನೇಹಿತರೆ, ನಾಯಿಗಳನ್ನ ಯಾಕೆ ಸಾಕಬೇಕು, ಅವುಗಳಿಗೆ ಊಟ ಹಾಕುವುದರಿಂದ ಯಾವ ರೀತಿ 8 ಪ್ರಯೋಜನಗಳಾಗುತ್ತದೆ, ಒಂದು ವೇಳೆ ನಾಯಿಯ ಮೇಲೆ ಹಲ್ಲೆ ಮಾಡಿದರೆ ಯಾವ ರೀತಿ ತೊಂದರೆಯಾಗುತ್ತದೆ ಎಂಬಿತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಲಭಿಸಿದೆ ಎಂದು ನಾವು ಭಾವಿಸುತ್ತೇವೆ. ನೀವು ಕೂಡ ನಾಯಿಗಳಿಗೆ ಈ ರೀತಿ ಆಹಾರ ಹಾಕುತ್ತಿದ್ದರೆ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಆರೋಗ್ಯದ ಬಗ್ಗೆ ಗಮನವಿರಲಿ. ವಿಡಿಯೋವನ್ನ ಕೊನೆಯ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.